ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಸವಿತಾ ಗೌಡ. ಏನು ಪದೇ ಪದೇ ಮಶ್ರೂಮ್ ಜೊತೆ ಬರ್ತಾ ಇದ್ದೀನಿ ಅಂದ್ಕೋಬೇಡಿ. ಮೊನ್ನೆ ತಂದಿದ್ನಲ್ಲ ಪ್ಯಾಕೆಟು, ಅದೇ ಪ್ಯಾಕೆಟ್ ಇತ್ತು. ಇದು ಒಂದು ಸ್ವಲ್ಪ ನೈಟ್ ಹೊತ್ತಲ್ಲಿ ಬಿರಿಯಾನಿ ಮಾಡಿಬಿಡೋಣ, ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ ಅಂತ ಮಾಡ್ತಾ ಇರೋದು. ಒಂದೇ ಪ್ಯಾಕೆಟ್ ಮೊನ್ನೆ ಮಾಡಿದ್ದೆ, ಇನ್ನೊಂದು ಬಾಕ್ಸ್ ಹಂಗೆ ಇತ್ತು, ಇವಾಗ ಮಾಡ್ತಾ ಇದ್ದೀನಿ. ಇದನ್ನು ಕ್ಲೀನ್ ಮಾಡ್ಕೋಬೇಕು. ಮೊನ್ನೆ ಕ್ಲೀನ್ ಮಾಡೋದೆಲ್ಲ ತೋರಿಸಿದ್ದೀನಿ, ಮತ್ತೆ ಏನದನ್ನೇ ತೋರಿಸ್ತಾ ಇರೋದು. ಡೈರೆಕ್ಟಾಗಿ <clears throat> ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೇನೋ ನನ್ನ ಯೂಟ್ಯೂಬ್ ಚಾನೆಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾರೇನ ಸಪೋರ್ಟ್ ಮಾಡಿ ನನಗೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಲೈಕ್ ಕೊಟ್ಬಿಟ್ಟು ಡೈಲಿ ನಾನು ಹಾಕೋ ವಿಡಿಯೋನ ಪೂರ್ತಿಯಾಗಿ ನೋಡಿಬಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ಟೈಮ್ ಏನು ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಇದನ್ನು ವಾಶ್ ಮಾಡಿ ನೀರು ಹಾಕಿಟ್ಕೊಂಡಿದ್ದೀನಿ. ಜಾಸ್ತಿ ದಿನ ಇಡಂಗಿಲ್ಲ, ಇದೆಲ್ಲ ಚೇಂಜಸ್ ಆಗಿಬಿಡತ್ತೆ, ಅದಕ್ಕೋಸ್ಕರ ಮಾಡ್ತೀನಿ ಇವತ್ತು. ನೆಕ್ಸ್ಟ್ ಇಲ್ಲಿ ಸ್ಪೈಸಸ್ಸಲ್ಲಿ ಕಾಳು ಮೆಣಸು ತೊಗೊಂಡಿದ್ದೀನಿ, ಒಂದು 5ರಿಂದ 6, 2 ಮೊಗ್ಗು ಚಕ್ಕೆ, ಪುದೀನ, ಇದು ಪಲಾವ್ ಎಲೆ, ಮತ್ತು ಒಂದು ಏಲಕ್ಕಿ ತೊಗೊಂಡಿದ್ದೀನಿ, ಕಸೂರಿ ಮೆಂತೆ, ಇವಿಷ್ಟು ಸ್ಪೈಸಸ್ ತೊಗೊಂಡಿದ್ದೀನಿ. ಮತ್ತು ಮಸಾಲ ಖಾರ, ಗರಂ ಮಸಾಲ, ಅರಿಶಿನ, ಖಾರ ಪುಡಿ, ಇವಿಷ್ಟು ಆಯಿತು ಸ್ಪೈಸಸ್ಗಳು. ಮತ್ತು ಇಲ್ಲಿ ರುಬ್ಲಿಕ್ಕೆ ಒಂದು ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಇದರೊಳಗೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಫ್ರೈ ಮಾಡೋಕ್ಕೆ 2 ಟೊಮೆಟೊ ತಗೊಂಡಿದ್ದೀನಿ ಚಿಕ್ಕ ಚಿಕ್ಕದು. ಇವಾಗ ಇದಿಷ್ಟನ್ನು ರುಬ್ಕೋಬೇಕು, ಇದಿಷ್ಟನ್ನು ರುಬ್ಕೋಬೇಕು. ಒಂದು ಮೆಣಸು ತೊಗೊಂಡಿದ್ದೀನಿ ಖಾರಕ್ಕೆ, ಯಾಕಂತಂದರೆ ಜಾಸ್ತಿ ಖಾರ ಆದರೆ ನನ್ನ ಮಗ ತಿನ್ನಲ್ಲ. ಒಂದೇ ಮೆಣಸು ತೊಗೊಂಡಿದ್ದೀನಿ, ಅದರೊಳಗೆ ಮಿಕ್ಸ್ ಆಯಿತು ಅನಿಸುತ್ತೆ. ಇವಿಷ್ಟನ್ನು ರುಬ್ಕೊಬರ್ತೀನಿ. ಸಣ್ಣ ಶುಂಠಿ ಹಾಕ್ತೀನಿ, ಮರ್ತೋಗಿತ್ತು. ಇವಿಷ್ಟನ್ನು ರುಬ್ತೀನಿ. ಮತ್ತು ರೈಸು, ಜೀರಾ ರೈಸ್ ತೊಗೊಂಡಿದ್ದೀನಿ. ಈ ಲೋಟದಲ್ಲಿ 2 ಲೋಟ ತೊಗೊಂಡಿದ್ದೀನಿ, ಸಾಕಾಗತ್ತೆ. ಇವಿಷ್ಟು ಐಟಮ್ ತೊಗೊಂಡಿದ್ದೀನಿ. ಇವಾಗ ಗ್ಯಾಸ್ ಆನ್ ಮಾಡ್ತೀನಿ. ಇವಾಗ ಗ್ಯಾಸ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊತೀನಿ, 1-2 ಸ್ಪೂನ್ ಆಗೋಷ್ಟು ಆಯಿಲು, ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊತೀನಿ, 1-2 ಸ್ಪೂನ್ ಆಗೋಷ್ಟು ತುಪ್ಪ. ಇವಾಗ ಸ್ಪೈಸಸ್ ಎಲ್ಲ ಹಾಕ್ತೀನಿ. ಇಲ್ಲಿ ತಗೊಂಡು ಇಟ್ಕೊಂಡಿದ್ನಲ್ಲ, ಇವಿಷ್ಟು ಹಾಕ್ತೀನಿ.
ತುಂಬ ಚೆನ್ನಾಗಿರತ್ತೆ ಈ ಥರ ಮಾಡಿದ್ರೆ, ಚಿಕನ್ ಥರನೇ ಇರತ್ತೆ, ಬಿರಿಯಾನಿ ಥರ. ಮತ್ತೇನು ಅಂತಂದರೆ ಟೇಸ್ಟು ತುಂಬ ಚೆನ್ನಾಗಿರತ್ತೆ, ಹೋಟೆಲಲ್ಲಿ ಮಾಡಿರೋ ಥರ ಟೇಸ್ಟ್ ಬರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರತ್ತೆ. ಸ್ವಲ್ಪ ಸ್ಪೈಸಸ್ಸು ಮಕ್ಕಳಿದ್ರೆ ಸ್ವಲ್ಪ ಕಡಿಮೆ ಹಾಕೋಬೇಕು, ಇಲ್ಲ ಅಂದರೆ ನಮ್ಗೆ ದೊಡ್ಡವ್ರಿಗಾದರೆ ನಡೆಯುತ್ತೆ. ಆಮೇಲೆ ಕಟ್ ಮಾಡಿದಂಥ ಈರುಳ್ಳಿ ಸ್ಲೈಸಾಗಿ ಒಂದೇ ಈರುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಿ ಕೆಂಪಾದ್ಮೇಲೆ ಹಾಕೋಬೇಕು. ಒಂದು ಮಸಾಲ ತಗೊಂಡಿದ್ವಲ್ಲ ಖಾರ ಪುಡಿ ಎಲ್ಲವ, ಆಮೇಲೆ ಹಾಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಲ್ಲಿ ತನಕ. ಟೊಮೆಟೊನ ನಾವು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೂ ಆಗುತ್ತೆ, ಇಲ್ಲ ಅಂತಾದರೆ ಅದನ್ನು ಮಿಕ್ಸಿಗೆ ಹಾಕಿ ಆನ್ ಆಫ್ ಮಾಡ್ಕೋಬೋದು. ನಾನು ಹಂಗೆ ಮಾಡ್ತೀನಿ, ಮಿಕ್ಸಿಗೆ ಹಾಕಿ ಆನ್ ಆಫ್ ಮಾಡ್ಕೊಬಿಡ್ತೀನಿ. ಇವಾಗ ಇಷ್ಟು ಆಗಿದೆ, ಕೆಂಪಾಗಿದೆ, ಸಾಕು. ಇವಾಗ ತೊಗೊಂಡಿದ್ನಲ್ಲ ಇವಿಷ್ಟು ಗರಂ ಮಸಾಲೆ, ಅರಿಶಿನ, ಖಾರ ಪುಡಿ ಇವಿಷ್ಟು ಹಾಕಬೇಕು. ಸ್ವಲ್ಪ ಉಪ್ಪು ಹಾಕೊತೀನಿ. ಆಮೇಲೆ ನಾವು ರುಬ್ಬಿಟ್ಟಿದ್ವಲ್ಲ ಗ್ರೀನ್ ಮಸಾಲಾನ ಇದಕ್ಕೆ ಸೇರಿಸ್ಕೊತೀನಿ. ಸ್ವಲ್ಪ ಇದು ಆಯಿಲೆಲ್ಲ ಬಿಡಬೇಕು, ಕಾಣಿಸ್ತಾನೆ ಇಲ್ಲ. ಆಯಿಲೆಲ್ಲ ಬಿಡಬೇಕು. ಅಷ್ಟು ತನಕ ನಾನು ಟೊಮೆಟೊನ ಮಿಕ್ಸ್ ಮಾಡ್ಕೊಬರ್ತೀನಿ. ಟೊಮೆಟೊನ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಇದಕ್ಕೆ ಹಾಕೊತೀನಿ. ಸ್ವಲ್ಪ ಆನ್ ಆಫ್ ಆನ್ ಆಫ್ ಮಾಡಿಬಿಡ್ತೀನಿ, ಇಲ್ಲ ಅಂದರೆ ಅದು ಸ್ಮ್ಯಾಶ್ ಆಗಲ್ವಲ್ಲ ಅದಕ್ಕೆ. ಇವಾಗ ಇಷ್ಟ ಆಗಿದೆ. ಇದು ಆಲ್ರೆಡಿ ನೀರೆಲ್ಲ ಸೋಸಿಟ್ಕೊಂಡಿದ್ದೀನಿ ಸ್ಟ್ರೈನಲ್ಲಿ. ಇದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಇರಬೇಕು, ಇದು ಸಾಂಬಾರ್ ಥರ ಚಿಕ್ಕ ಪೀಸ್ ಮಾಡಬಾರ್ದು, ಹುಡುಕ್ಬೇಕಾಗತ್ತಿಲ್ಲ ಅಂದರೆ ಪೀಸ್ ಎಲ್ಲಿದೆ ಅಂತ. ಅದಕ್ಕೆ ಸ್ವಲ್ಪ ಚಿಕ್ಕ ದೊಡ್ಡ ದೊಡ್ಡದಾಗಿ ಇಟ್ಟಿದ್ದೀನಿ.
ಇಷ್ಟಾದಮೇಲೆ ಬೀಸಿದ್ದು ರುಬ್ಬಿಟ್ಕೊಂಡಿದ್ನಲ್ಲ ಟೊಮೆಟೊ ಪ್ಯೂರಿನ ಇದಕ್ಕೆ ಹಾಕ್ಬಿಡ್ತೀನಿ. ಒಂದು ನಿಮಿಷ. ಟೊಮೆಟೊ ಹಾಕಿ ಮಿಕ್ಸ್ ಮಾಡಬೇಕು. ಇಷ್ಟೇ ಸಿಂಪಲ್ ಇದು. ರೈಸ್ ಹಾಕಿ ವಿಶಿಲ್ ಹೊಡಿಸ್ಬೇಕು. ಬಟ್ ಏನಂತಂದರೆ ಸ್ಪೈಸಸ್ ಎಲ್ಲ ಚೆನ್ನಾಗಿ ಹಸಿದಿರತ್ತಲ್ಲ, ನೀಟಾಗಿ ಅದು ಆಯಿಲಲ್ಲೇ ಫ್ರೈ ಆಗಬೇಕು. ಆವಾಗಷ್ಟೇ ಅದು ಸ್ಮೆಲ್ಲು ಚೆನ್ನಾಗಿರುತ್ತೆ. ಈ ಥರ ಆಯಿಲ್ ಬರಬೇಕು. ಇವಾಗ ಅಕ್ಕಿ ವಾಶ್ ಮಾಡಿ ಹಾಕ್ತೀನಿ. ನಾನು ಅಕ್ಕಿನ ನೆನೆ ಇಟ್ಕೊಳ್ಳಲ್ಲ, ಯಾಕಂದ್ರೆ ಫುಲ್ ಮ್ಯಾಶ್ ಆಗಿಬಿಡತ್ತೆ, ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ. ಅಕ್ಕಿ ನೆನೆ ಇಡಲ್ಲ ನಾನು. ಇವಾಗ ಅಕ್ಕಿನ ವಾಶ್ ಮಾಡ್ಕೊ ಬರ್ತೀನಿ. ಅಕ್ಕಿ ವಾಶ್ ಮಾಡ್ಕೊ ಬಂದಿದ್ದೀನಿ. ಹಾಕಿ ಉಪ್ಪೆಲ್ಲ ನೋಡಬೇಕು, ತಿರ್ಸ್ಬೇಕು. ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಎಷ್ಟು ಬೇಕೋ ಅದರ ಅಳತೆ ಎಷ್ಟಿತ್ತಲ್ಲ ಅಷ್ಟು. ನಾನು 2 ಲೋಟ ಅಕ್ಕಿ ತಗೊಂಡಿದ್ದೀನಿ, ಅದಕ್ಕೆ 4 ಲೋಟ ನೀರು ತಗೊಂಡಿದ್ದೀನಿ. ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಬಂದಮೇಲೆ ವಿಶಿಲ್ ಹೊಡಿಸಿ, ಇಲ್ಲ ಅಂದ್ರೆ ಅದು ತಳ ಹಿಡಿದ್ಬಿಟ್ರೆ ಕಷ್ಟ ಆಗುತ್ತೆ. ಅದಕ್ಕೆ ಒಂದು ಕುದಿ ಬರಲಿ. ಒಂದು ಕುದಿ ಬಂದಮೇಲೆ 2 ವಿಶಿಲ್ ಮಾಡಿ. ಇದನ್ನೇ ಓಪನ್ ಅಲ್ಲಿ ಮಾಡ್ತೀರಾ ಅಂದ್ರೂ ಸೇಮ್ ಪ್ರೊಸೆಸ್, ಪಾತ್ರೆಯಲ್ಲೇ ಮಾಡಿದ್ರಾಯ್ತು. ಬಟ್ ಏನು ಮಾಡಬೇಕು ಅಂದ್ರೆ ಅದಕ್ಕೆ ಸ್ವಲ್ಪ ನೀರು ಕಡಿಮೆ ಹಾಕಬೇಕು. ಓಪನಲ್ಲಿ ಮಾಡೋದಿದ್ರೆ ನೀರು ಕಡಿಮೆ ಹಾಕಬೇಕು. ದೊಡ್ಡ ಉರಿಲಿ ಫುಲ್ ಒಂದು 5 ನಿಮಿಷ ಕುದಿ ಬಂದಮೇಲೆ ಸಣ್ಣ ಉರಿಲಿ ಒಂದು 10 ನಿಮಿಷ ಮುಚ್ಚಿಡ್ಬೇಕು ಅದನ್ನು. ಅದ್ರ ಮೇಲೆ ಏನಾದರೂ ವೇಟ್ ಬರೋದನ್ನ ಇಟ್ಬಿಟ್ರೆ ಆಯಿತು. ನಾನು ಕುಕ್ಕರಲ್ಲಿ ಮಾಡೋದ್ರಿಂದ ಕುದಿ ಬಂದಮೇಲೆ ವಿಶಿಲ್ ಹೊಡಿಸ್ತೀನಿ. ಬರ್ತಾ ಇದೆ ಕುದಿ. ಈ ಥರ ಆಯಿಲೆಲ್ಲ ಮೇಲೆ ಬರಬೇಕು ನೋಡಿ, ಆವಾಗ ತುಂಬಾ ಚೆನ್ನಾಗಿರುತ್ತೆ ರೈಸು, ತುಂಬ ಉದುರು ಉದುರಾಗಿ ಬರುತ್ತೆ. ಇಲ್ಲ ಅಂದರೆ ಅನ್ನ ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಅದಕ್ಕೆ ಈಗ ವಿಶಿಲ್ ಮುಚ್ಚಿಬಿಟ್ಟು 2 ವಿಶಿಲ್ ಹೊಡಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಉದುರು ಉದುರಾಗಿ ಬಂದಿದೆ. ಫುಲ್ ಬಿಸಿ, ಎಲ್ಲೂ ತಳ ಹಿಡ್ದಿಲ್ಲ, ಕಾಣಿಸೋದೇ ಇಲ್ಲ. ಎಷ್ಟು ನೀಟಾಗಿ ಬಂದಿದೆ ನೋಡಿ, ತಳನೂ ಹಿಡ್ದಿಲ್ಲ. ಟೇಸ್ಟ್ ಹೆಂಗಾಗಿದೆ ನೋಡ್ಬೇಕು. ಇದು ಮೊಸರು ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಬಟ್ ಮೊಸರಿಲ್ಲ, ಫುಲ್ ಬಿಸಿ ಇದೆ, ಕಾಣಿಸ್ತಾನೇ ಇಲ್ಲ. ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು.
ತುಂಬ ಚೆನ್ನಾಗಾಗಿದೆ ಮಶ್ರೂಮ್ ಬಿರಿಯಾನಿ ರೆಡಿ. ಇದ್ರ ಜೊತೆ ಮೊಸರು, ಬಜ್ಜಿ, ವೆಜಿಟೇಬಲ್ಸ್ ಏನಾದರೂ ಹಾಕ್ಕೋಬೋದು. ತುಂಬ ಚೆನ್ನಾಗಾಗಿದೆ. ಟೇಸ್ಟು ಹಂಗೆ ಸೇಮ್ ಹೋಟೆಲ್ ಸ್ಟೈಲಲ್ಲೇ ಟೇಸ್ಟ್ ಬರುತ್ತೆ. ಸುಮ್ಮನೆ ನಾವು ಅಷ್ಟೇ ಹೋಟೆಲಲ್ಲಿ ಎಲ್ಲಿ ಇಲ್ಲಿ ತಗೊಂಡು ತಿನ್ನೋಕ್ಕಿಂತ ಈ ಥರ ಮನೇಲೇ ಸಿಂಪಲಾಗಿ ಮಾಡಿಕೊಂಡ್ರು ತುಂಬ ಚೆನ್ನಾಗಿರತ್ತೆ. ನಾನು ಮಾಡಿರೋ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹೊಸದಾಗಿ ಯಾರೇನೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.